Audio Jungle.
ಜಿಲ್ಲೆಯಲ್ಲಿ ತೋಟಿಕಾ ತೋಟಗಾರಿಕಾ ಬೆಳೆಯಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಮತ್ತು ಹೆಚ್ಚು ಕ್ಷೇತ್ರ, ಹೆಚ್ಚು ರೈತರು, ಹೆಚ್ಚಿನ ಉದ್ಯೋಗಾವಕಾಶ ಕೊಡ್ತಕ್ಕಂಥ ಲಿಂಬೆ ಬೆಳೆ ಇದು ಭಾಳ ಸಂಕಷ್ಟದ ಸ್ಥಿತಿಯಲ್ಲಿದೆ ಇವತ್ತು. ಬಹಳ ಒಂದು ವೇದನೀಯ ಮತ್ತು ಶೋಚನೀಯ ಸ್ಥಿತಿಯಲ್ಲಿ ಇವತ್ತು ಲಿಂಬೆ ಕೃಷಿ ಇದೆ. ಇದನ್ನು ಹದಿನಾಲ್ಕನೇ ತಾರೀಕಿಗೆ ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಗೆ ಬರೋರಿರೋದ್ರಿಂದ ರೈತರನ್ನು ಎದುರಿಸ್ತಕ್ಕಂಥ ಸಮಸ್ಯೆಗಳು ತಮ್ಮ ಮೂಲಕ ಮುಖ್ಯಮಂತ್ರಿಗಳಿಗೆ ದರ್ ಅವ್ರ ಗಮನಕ್ಕೆ ತರಬೇಕು ಅಂತಕ್ಕಂಥ ಒಂದು ಘನ ಉದ್ದೇಶದಿಂದ ಕರೆದಿರ್ತಕ್ಕಂಥ ಇವತ್ತಿನ ಪತ್ರಿಕಾಗೋಷ್ಠಿಗೆ ಎಲ್ಲ ನನ್ನ ಮಾಧ್ಯಮದ ಮಿತ್ರರನ್ನು, ಪ್ರಿಂಟ್ ಮೀಡಿಯಾ ಇರ್ಬೋದು ಅಥವಾ ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಎಲ್ಲರನ್ನೂ ನಾನು ಭಾಳ ಆತ್ಮೀಯವಾಗಿ ಇವತ್ತಿನ ಪತ್ರಿಕಾಗೋಷ್ಠಿಗೆ ಸ್ವಾಗತ ಮಾಡ್ತೇನೆ. ಈಗ ಜಿಲ್ಲೆಯಲ್ಲಿ ನಾನು ನಿನ್ನೆ ಇಲಾಖೆಯಿಂದ ಪಡೆದುಕೊಂಡ ಅಂಕಿಅಂಶಗಳ ಪ್ರಕಾರ ಹತ್ತು ಸಾವಿರದ ಆರುನೂರ ಅರವತ್ತ ನಾಲ್ಕು ಐದುನೂರ ಅರವತ್ನಾಲ್ಕು ರೈತರನ್ನು ಹೊಂದಿರತಕ್ಕಂಥ ಮತ್ತು ಎಂಟು ಸಾವಿರದ ಎರಡು ನೂರ ಇಪ್ಪತ್ತಾರು ಹೆಕ್ಟೇರ್ ಪ್ರದೇಶದಲ್ಲಿ ಅಂತೇಳಿ ಅವ್ರದ್ದೊಂದು ಲೆಕ್ಕಾಚಾರ. ಎಂಟು ಸಾವಿರದ ಎರಡು ನೂರ ಇಪ್ಪತ್ತಾರು ಹೆಕ್ಟೇರ್ ಕ್ಷೇತ್ರ ಇದು ನಮ್ಮ ನಮ್ಮ ಜಿಲ್ಲೆದು, ವಿಭಜಿತ ಜಿಲ್ಲೆದು, ವಿಜಯಪುರ ಜಿಲ್ಲೆದು, ಅಖಂಡ ಜಿಲ್ಲೆದು. ಈ ಒಂದು ಒಂದು ತಮಗೆ ವಿಚಾರ ಹೇಳ್ಬೇಕಂದ್ರೆ, ಈ ಲಿಂಬೆ ಬೆಳೆ ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಕ್ಷೇತ್ರ ಅದರ ಎಂಬತ್ತು ಪ್ರತಿಶತ ವಿಜಯಪುರ ಜಿಲ್ಲೆಯಲ್ಲಿ. ಏಯ್ಟಿ ಪರ್ಸೆಂಟ್ ನಾವು ವಿಜಯಪುರದವ್ರು ಬೆಳಿತೀವಿ, ಹತ್ತು ಪರ್ಸೆಂಟ್ ಬಾಗಲಕೋಟೆಯವ್ರು ಬೆಳೀತಾರೆ, ಉಳಿದ ಎಲ್ಲ ಜಿಲ್ಲೆಗಳು ಸೇರಿನೇ ಹತ್ತು ಪರ್ಸೆಂಟ್ ಅದು. ಅಂದರೆ ಇದು ಲಿಂಬೆ ಬೆಳೆ ಬೆಳೀಲಿಕ್ಕೆ ಬಹಳ ಯೋಗ್ಯವಾದ ಒಂದು ಹವಾಮಾನ, ಭೂಮಿ ಗುಣಧರ್ಮ ಇರ್ತಕ್ಕಂಥ ಒಂದು ಪ್ರದೇಶ ಇರೋದ್ರಿಂದ, ಮತ್ತು ಇದಕ್ಕೆ ಲಿಂಬೆಗೆ ಒಂದು ನೂರ ಐವತ್ತು ವರ್ಷದ ಇತಿಹಾಸ ಇದೆ. ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಇಯರ್ಸ್ ಬ್ರಿಟಿಷರ ಕಾಲದಿಂದ ಬೆಳೀತಕ್ಕಂಥ ಈ ಲಿಂಬೆ. ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಂದ್ರೆ, ನನ್ನ ಜೊತೆ ಮೊದಲು ನಾನು ನಮ್ಮ ರೈತರನ್ನು ಪರಿಚಯ ಮಾಡಿಕೊಡ್ಬೇಕಾಗಿತ್ತು.
ಲಾಸ್ಟಿಗೆ ಹೇಳನಲ್ರಿ. ಈಗ ನಾನು ಪ್ರಮುಖವಾಗಿ ಇವರು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಗ್ಯಾನಿ ಜೈಲ್ ಸಿಂಗ್ ಅವರು ರಾಷ್ಟ್ರಪತಿ ಇದ್ದಾಗ ರಾಷ್ಟ್ರೀಯ ಪ್ರಶಸ್ತಿ ಲಿಂಬೆ ಸಲುವಾಗಿನೇ ಉದ್ಯಾನ ಪಂಡಿತ ಪ್ರಶಸ್ತಿ ಪಡೆದಿರ್ತಕ್ಕಂಥ ಮನೆತನದಿಂದ ಬಂದಿರತಕ್ಕಂಥವ್ರು. ಅವಾಗ ಇವರು ಮೂರು ಸಾವಿರ ಗಿಡ ಇದ್ದು ರೀ. ಈ ಸದ್ಯ ಹನ್ನೆರಡು ನೂರು ಗಿಡ ಅದ. ಯಾರು ಮೂರು ಸಾವಿರ ಗಿಡ ಮೇಂಟೈನ್ ಮಾಡ್ತಿದ್ರು ಅವಾಗ ಈಸಿಯಾಗಿ, ಇವತ್ತು ಹನ್ನೆರಡು ನೂರು ಗಿಡ ಮೇಂಟೈನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಕಾರಣ ಏನು ಅಂದ್ರೆ ಇವತ್ತು ಸರ್ಕಾರದ ಏನು ರೈತನನ್ನ ಮತ್ತು ಕೃಷಿ ಕಾರ್ಮಿಕರನ್ನ ಬೇರ್ಪಡಿಸ್ತಕ್ಕಂಥ ಉಚಿತ ಯೋಜನೆಗಳವ, ಎಲ್ಲನೂ ಫ್ರೀ ಕೊಡೋದು, ರೇಷನ್ ಫ್ರೀ, ಹಾಸ್ಪಿಟಲ್ ಇದು ಫ್ರೀ, ಎಲ್ಲನೂ ಫ್ರೀ. ಈ ಐದು ಗ್ಯಾರಂಟಿಗಳನ್ನ ಬಿಟ್ಟು ಹೇಳ್ತೀನಿ ನಾನು. ಐದು ಗ್ಯಾರಂಟಿ ಬಂದದ್ದು ಈ ಮೂರು ವರ್ಷದಾಗ. ಬಟ್ ಇದಕ್ಕಿಂತಲೂ ಮೊದಲು ನಮಗೆ ಹದಿನೈದರಿಂದ ಇಪ್ಪತ್ತು ವರ್ಷದಿಂದ ಈಗೇನು ಬಡವರಿಗೆ ಉಚಿತ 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 ಎಲ್ಲ ಏನು ಕೊಟ್ಟರು ಇವತ್ತು ಯಾರು ದುಡ್ಲಿಕ್ಕೆ ಬರ್ಲಿಕ್ಕೆ ತಯಾರಿಲ್ಲ. ನಮಗೆ ಮುಖ್ಯವಾಗಿ ಇಲ್ಲಿ ಸಮಸ್ಯೆ ಬರ್ತಾ ಇರೋದೇ ಲೇಬರ್ ಪ್ರಾಬ್ಲಮ್ ಭಾಳ, ಆಳುಗಳ ಸಮಸ್ಯೆ ಆಗಿದೆ ಇದು ಸರ್ಕಾರದ ಅವೈಜ್ಞಾನಿಕ ನೀತಿಯಿಂದ. ಇವತ್ತು ದುಡಿಯೋ ವರ್ಗಕ್ಕೆ ಎಷ್ಟು ಕೊಡ್ತಾರೆ ಇವರು ಎಂಪ್ಲಾಯ್ಮೆಂಟ್? ಇವತ್ತು ಎನ್ ಆರ್ ಇ ಜಿ ಒಳಗೆ ನೋಡ್ರಿ, ಇವ್ರು ಕೊಡ್ತಕ್ಕಂಥದ್ದು ಮುನ್ನೂರ ಎಪ್ಪತ್ತು ರೂಪಾಯಿ labour payment N R E ಜಿಯಲ್ಲಿ. ನಾವೆಷ್ಟು ಕೊಡ್ತೀವಿ? ಹೆಣ್ಣಾಳಿಗೆ ನಾಲ್ಕುನೂರು ಕೊಡ್ತೀವಿ, ಗಂಡಾಳಿಗೆ ಆರುನೂರು ಕೊಡ್ತೀವಿ. ಅಲ್ಲಿಯೂ ಹತ್ತರಿಂದ ಐದು, ನಮ್ಮಲ್ಲಿಯೂ ಹತ್ತರಿಂದ ಐದೇ ಮಾಡ್ತಾರೆ, ಟೈಮಿಂಗ್ ಸೇಮ್. ಬಟ್ ನಾವು ಕೊಡ್ತಕ್ಕಂಥ ಪಗಾರ ಸರ್ಕಾರ ಕೊಡ್ತಕ್ಕಂಥ ವೇತನದಕ್ಕಿಂತಲೂ ಜಾಸ್ತಿ ಕೊಡ್ತೀವಿ ನಾವು ರೈತರು. ನೀವು ಇನ್ನೂ ಅದನ್ನ ಅಲ್ಲಿ ಸಹಿ ಆಗಿಲ್ಲ, ಇದು ಆಗಿಲ್ಲ, ಏನೇನೋ ಮಾಡಿ ಹದಿನೈದನೇ ತಿಂಗಳಿಗೆ ಕೊಡ್ತೀರಿ. ನಾವು ವೀಕ್ಲಿ ಪೇಮೆಂಟ್ ಮಾಡ್ತೀವಿ. ನಾವು ರೈತರು ನಿಜವಾಗಿ ಈ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥದ್ದು. ಇವತ್ತು ಲಿಂಬೆ ಕೃಷಿ ಮೇಲೇ ನಮ್ಮ ಜಿಲ್ಲೆಯಲ್ಲಿ ಒಂದು ಲಕ್ಷ ಕೃಷಿ ಕಾರ್ಮಿಕರು ಅವಲಂಬಿತರಿದ್ದಾರೆ. ಇವತ್ತು ಒಂದು ಲಕ್ಷ ಜನರಿಗೆ ಉದ್ಯೋಗ ಕೊಡ್ತೀವಿ ನಾವು. ನಮ್ಮ ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆದ ಅಷ್ಟೇ ಹೇಳಿದ್ರೆ ಒಂದು ಲಕ್ಷ ಜನರಿಗೆ ಉದ್ಯೋಗ ಕೊಡ್ತೀವಿ ನಾವು. ಒಂದು ನೂರು ಗಿಡ ಇದ್ದವ ಐದು ಲೇಬರ್ ಕಂಪಲ್ಸರಿ ಬೇಕು ಅವನಿಗೆ, ಕಾಯಿ ಹರಿಲಿಕ್ಕೆ, ಬ್ಯಾಗಿಂಗ್ ಮಾಡಲಿಕ್ಕೆ, ನೀರು ಉಣಿಸ್ಲಿಕ್ಕೆ, ಔಷಧ ಸಿಂಪಡಣೆ ಮಾಡಲಿಕ್ಕೆ, ಎಲ್ಲದಕ್ಕೂ ಒಂದು ನೂರು ಗಿಡ ಇದ್ದವನಿಗೆ ಐದು ಲೇಬರ್ ಬೇಕು. ಈಗ ಇವರು ಹನ್ನೆರಡು ನೂರು ಗಿಡ ಅವ್ರಿಗೆ ಕನಿಷ್ಠ ಐವತ್ತು ಲೇಬರ್ ಬೇಕು ರೀ ಕಂಪಲ್ಸರಿ, ಇಲ್ಲಾಂದ್ರೆ ಆ ಫಳ ಹಾಳಾಗಿ ಹೋಗ್ತದೆ. ಮತ್ತು ಇನ್ನೊಂದೇನಿದು ಬಹುವಾರ್ಷಿಕ ಬೆಳೆ. ನಮಗಿದು ಒಂದು ಪ್ಲಾಂಟೇಶನ್ ಮಾಡಿದೆವು ಅಂದ್ರೆ ಇದ್ರ ಫಲ ತೊಳಕೆ ನಮಗೆ ಐದು ವರ್ಷ ಬೇಕು. ಒಂದು ಐದು ವರ್ಷಕ್ಕೊಮ್ಮೆ ಸ್ಟಾರ್ಟ್ ಆಯಿತು ಅಂದ್ರೆ ಐವತ್ತು ವರ್ಷ ನಡೀತದೆ. ಇದರ ಆಯುಷ್ಯ ಅಂದಾಜು ಅರವತ್ತರಿಂದ ಎಪ್ಪತ್ತು ವರ್ಷ. ಒಂದು ಲಿಂಬೆ ಬೆಳಿ ಅರವತ್ತರಿಂದ ಎಪ್ಪತ್ತು ವರ್ಷ ನಮಗೆ ಈಲ್ಡ್ ಕೊಡ್ತದೆ. ಸ್ಟಾರ್ಟ್ ಆಗಲಿಕ್ಕೆ ಲೇಟ್ ಮಾಡ್ತದೆ, ಬಟ್ ಒಮ್ಮೆ ಸ್ಟಾರ್ಟ್ ಆಯಿತು ಅಂದ್ರೆ ವರ್ಷದ ಹನ್ನೆರಡು ತಿಂಗಳು ನಡೀತಕ್ಕಂಥ ಬೆಳೆ ಇದು. ಆದರೆ ಒಂದು ಸ್ವಲ್ಪ ಈಲ್ಡ್ ಹೆಚ್ಚು ಕಡಿಮೆ ಆಗ್ತದೆ ಸೀಸನ್ ವೈಸ್. ಈಗ ಮಳೆಗಾಲದಾಗ ನಮ್ಗೆ ಈಲ್ಡ್ ಹೆಚ್ಚು ಬರ್ತದೆ, ನ್ಯಾಚುರಲ್ ಆಗಿ ಈಲ್ಡ್ ಹೆಚ್ಚು ಬರ್ತದೆ. ಅದೇ ಸಮ್ಮರ್ನೊಳಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಹೋಗ್ಬಿಡ್ತದೆ.
ನಮ್ಮ ಫ್ಲವರ್ ಸೆಟ್ಟಿಂಗ್ ಆಗೋದಿಲ್ಲ, ಅಥವಾ ನೀರಿನ ಕೊರತೆ ಆಗಿರ್ತದೆ, ಆ ಬಿಸಿಲಿನ ಹೆಚ್ಚು ಬಿಸಿಲಿರೋದ್ರಿಂದ ಕಾಯಿ ಸೈಜ್ ಬರುವುದಿಲ್ಲ. ಈ ರೀತಿ ಈಲ್ಡ್ ಮೇಲೆ ನಮಗೆ ಪರಿಣಾಮ ಆಗ್ತದೆ ಹವಾಮಾನ ಸಹಿತ. ನಾವು ಈ ಸ ಹಂತದಲ್ಲಿ, ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಬಹಳ ವಿನೀತನಾಗಿ ಕೇಳ್ಕೊತೀನಿ, ಮಹಾನುಭಾವರೇ, ನೀವೇ ಹಿಂದಿನ ಪೀರಿಯಡ್ದೊಳಗೆ ಮುಖ್ಯಮಂತ್ರಿಗಳಿದ್ದಾಗ ಎರಡು ಸಾವಿರ ಹದಿನೇಳರಲ್ಲಿ ಒಂದು ಮಂಡಳಿಯನ್ನು ಮಾಡಿದ್ರಿ ಇಲ್ಲಿ, ರಾಜ್ಯ ಮಟ್ಟದ ಮಂಡಳಿ ಅದು ಲಿಂಬೆ ಅಭಿವೃದ್ಧಿ ಮಂಡಳಿ. ಎರಡು ಸಾವಿರ ಹದಿನೇಳು ಮೇದಲ್ಲಿ ಆ ಮಂಡಳಿ ಪ್ರಾರಂಭ ಆಯಿತು. ಇವತ್ತಿನ ತನಕನೂ ಒಂದು ಬ್ಯಾಗ್ ಪರ್ಚೇಸ್ ಮಾಡಿಲ್ಲ. ಉಪಯೋಗ ಏನೇನು ಅವ್ರು ಮಾಡಿರೋದು? ಒಂದು ವರ್ಷ ಎರಡು ವರ್ಷ, ಈ ಎಂಟು ವರ್ಷದ ಅವಧಿಯಲ್ಲಿ ಈ ಗನಿ ಬ್ಯಾಗ್ ಸಬ್ಸಿಡಿ ಕೊಡೋದು, ಟ್ರೇಗಳು ಕೊಡೋದು, ಟಾರ್ಪಲಿನ್ ಕೊಡೋದು, ಮತ್ತು ನಾವು ಲಿಂಬೆ ಹರಿಲಿಕ್ಕೆ ವಂಕಿ ಅಂತೀವಿ, ಆ ಕಡೆ ಹೋಗ್ತೀವಿ, ಅವುಗಳನ್ನ ಸಬ್ಸಿಡಿಯಲ್ಲಿ ಒಂದೋ ಎರಡು ವರ್ಷ ಕೊಟ್ಟು ನಾವು ನೀವೆಲ್ಲ ಅದರ ಅಡಿಯಲ್ಲಿನೇ ಬರ್ತೇವೆ. ನಮ್ಮ ಸರ್ಕಾರದ ವ್ಯವಸ್ಥೆ ಅಥವಾ ರೂಢಿ ವ್ಯವಸ್ಥೆ ಹೆಂಗೆ ಹೆಂಗಾಗ್ಯದ್ರಿ ಈಗ? ಕಾಲಾಗ ಹಾಕೊಳ್ಳೋ ಚಪ್ಪಲ್ಗಳು, ಕಾಲಾಗ ಹಾಕೊಳ್ಳೋ ಬೂಟ ನಾವು ಶೋಕೇಸ್ನಾಗ ಇಟ್ಟು ಮಾಡ್ತೀವಿ. ಆದ್ರೆ ನಾವು ತಿನ್ನೋ ಪದಾರ್ಥ, ತರಕಾರಿ, ಹಣ್ಣು ಇಂಥದನ್ನ ಗಟ್ರ ಮೇಲೆ ಇಟ್ಟು ಮಾರ್ತೀವಿ. ಇದು ವಿಜಾಪುರ ಅಲ್ಲ, ಇಡೀ ಹಿಂದೂಸ್ತಾನದಾಗ ತಿನ್ನೋ ಪದಾರ್ಥ ಗಟ್ರ ಬದಿ ಇಟ್ಟು ಮಾರ್ತೀವಿ, ಕಾಲಾಗ ಹಾಕೊಳ್ಳೋ ಚಪ್ಪಲ್ ಶೋಕೇಸ್ನಾಗ ಇಟ್ಟು ಮಾಡ್ತೀವಿ. ಅಂದ್ರೆ ರೈತ ಬೆಳೀತಕ್ಕಂಥ ಬೆಳೆಗೆ ಬೆಲೆ ಇಲ್ಲ. ಅದಕ್ಕೆ ಒಳ್ಳೆ ವ್ಯವಸ್ಥೆ ಮಾಡ್ರಿ, ಒಳ್ಳೆ ಸ್ಥಳ ಮಾಡ್ರಿ. ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ನೀವು ನಾಳೆ ರವಿವಾರ ಅದ, ಬೇಕಾದ್ರೆ ತಾವು ಸರ್ಪ್ರೈಸ್ ಇಲ್ಲೇ ಇರ್ತೀವಿ. ನಮ್ಮಲ್ಲಿ ಇಲ್ಲಿ ವ್ಯಾಪಾರ ಆಗೋದೇ ಬುಧವಾರ, ಶುಕ್ರವಾರ ಮತ್ತು ರವಿವಾರ ಈ ಲಿಂಬೆಹಣ್ಣ್ರಿ. ನೀವು ಹೋರಲ್ಲಿ ಯಾವ ಸ್ಥಿತಿ ಅದ ಎ ಪಿ ಎಮ್ ಸಿ ಒಳಗೆ. ನಮ್ಮಲ್ಲಿ ಅವರು A P M C minister ಅದಾರ. ಒಂದು ಮೂಲಭೂತ ವ್ಯವಸ್ಥೆ ಸಹಿತ ಇಲ್ಲ. ರೈತರಿಗೆ ನೀರಾಡಿಕೆ ಆದ್ರೆ ನೀರು ಕುಡ್ಲಿಕ್ಕೆ ಸಹಿತ ಅಲ್ಲಿ ಇದು ಇಲ್ಲ. ನೀವು ಟಾಯ್ಲೆಟಿಗೆ ಹೋಗ್ಬೇಕಂದ್ರೆ ಈ ದಂಡಿಗೆ ಒಂದು ಮಾಡ್ಯಾರ, ಆ ದಂಡಿಗೆ ಒಂದು ಮಾಡ್ಯಾರ, ಎರಡು ಕಿಲಿ ಹಾಕ್ಯಾವ, ಅಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ. ಸನ್ಮಾನ್ಯ ಶಿವಾನಂದ ಪಾಟೀಲ್ಗೆ ನಾವು ವಿನಂತಿಯನ್ನು ಮಾಡ್ಕೋತೀನಿ, ಎ ಪಿ ಎಮ್ ಸಿಗಳನ್ನು ಸ್ವಚ್ಛತೆ ಕಾಪಾಡ್ತಕ್ಕಂಥ ಕೆಲಸ ತಾವು ಅದು ಯಾರು ಸಂಬಂಧಪಟ್ಟವರು, ಯಾರು ನಿರ್ದೇಶಕರದವರು, ಯಾಕಂದ್ರೆ ನಮ್ಮಲ್ಲಿ ಆಡಳಿತ ಮಂಡಳಿ ಇಲ್ಲಿಗೆ, ಎ ಪಿ ಎಮ್ ಸಿಗೆ ಚುನಾಯಿತ ಮಂಡಳಿ ಇರ್ತದೆ, ಅದು ಇಲ್ಲಿಗೆ ಈಗ ಅಡ್ಮಿನಿಸ್ಟ್ರೇಟರ್ ಈಗ ಮಾಡ್ತಾರೆ. ಮೂಲಭೂತ ಸೌಕರ್ಯಗಳು, ಶೌಚಾಲಯ ಅನ್ರಿ, ಕುಡಿಯೋ ನೀರನ್ರಿ, ರಾತ್ರಿ ವಸ್ತಿಗೆ ಬೇರೆ ಕಡೆಯಿಂದ ರೈತರು ಮಾಲ್ ತಂದಿರ್ತಾರೆ, ಅವರು ಸ್ವಲ್ಪ ಮಲಗಲಿಕ್ಕೆ ವ್ಯವಸ್ಥೆ. ಅದೇ ಕಟ್ಟೆಗಳಿಗೆ ಸ್ವಚ್ಛ ಇಟ್ಟರೆ ಸಾಕು, ಮಲಗಲಿಕ್ಕೆ ನಿಮ್ಗೇನು ಸ್ಟಾರ್ ಹೋಟೆಲ್ಗೆ ಹೋಗಿ ಅನ್ನೋದಿಲ್ಲ ರೈತ, ಅಥವಾ ನಮಗೆ ಪ್ರತ್ಯೇಕ ಏನು ಇದು ಮಾಡಲ್ಲ, ಆ ಕಟ್ಟಿಗಳೇ ಸ್ವಚ್ಛ ಇಟ್ಟರೆ ಸಾಕು. ಆ ಅವಸ್ಥೆಯನ್ನು ನೋಡ್ರಿ ನೀವು ಬೇಕಾದ್ರೆ ಕಣ್ಣಾರೆ, ಯಾವ ಸ್ಥಿತಿಯೊಳಗೆ ಎ ಪಿ ಎಮ್ ಸಿಗಳು ಅಲ್ಲಿ ಸ್ವಚ್ಛತೆಗಳ ಬಗ್ಗೆ ಇದನ್ನು ಮಾಡ್ಲಿಕ್ಕೆ ನೋಡಿ. ಆಮೇಲೆ ಇನ್ನೊಂದು ಮಾತ ನಾನು ಮಿಕ್ಸ್ ಮಾಡಬಾರ್ದು ಅನ್ನೋದಿತ್ತು. ಶಿವಾನಂದ ಪಾಟೀಲರು ಈ ದಲ್ಲಾಳಿಗಳೇನದಾರಲ್ರಿ, ಕಮಿಷನ್ ಏಜೆಂಟ್ಸ್, ಹಿಂದೂ ಹತ್ತು ಪರ್ಸೆಂಟ್ ತೋತಿದ್ರು, ಇವತ್ತಿಗೂ ಹತ್ತು ಪರ್ಸೆಂಟ್ ತೋತಾರೆ ಕಮಿಷನ್. ಶಿವಾನಂದ ಪಾಟೀಲ್ರು ಪ್ರಾರಂಭಕ್ಕೆ ಏನೋ ಪ್ರಯತ್ನ ಮಾಡಿದ್ರು ಅದನ್ನು ಕಡಿಮೆ ಮಾಡಿಸ್ಬೇಕಂತೇಳಿ. ಅವ್ರು ಪ್ರಯತ್ನ ಮಾಡಿದ ನಂತರ ಏನಾಗ್ಯದಂದ್ರೆ ಇವು ಬಿಲ್ಸ್ ರೀ
ಪ್ರಯತ್ನ ಮಾಡ್ಯಾರ, ತೆಗ್ದೇ ಬಿಟ್ರ.
ಮಾಡಿದ್ರು. ಇದ್ರೊಳಗೆ ಕಮಿಷನ್ ಅನ್ನೋದು ಒಂದು ಕಾಲಮ್ ಬರ್ತಿತ್ತು. ಇವ್ರು ಪ್ರಯತ್ನ ಮಾಡೋಕ್ಕಿಂತ ಮೊದಲು ರಾಜಾರೋಷವಾಗಿ on receipt ten percent commission ಮುರ್ಕೋತಿದ್ರು. ಇವತ್ತ ಕಮಿಷನ್ ಅನ್ನೋದು ಇಲ್ಲ, ಕಾಲಮ್ ಇಲ್ಲ, ಮುರ್ಕೊಳ್ಳೋದು ಹ್ಯಾಂಗೆ ಮುರ್ಕೋತಾರಂದ್ರೆ, ಇದು ನೋಡ್ರಿ, ನಾನು ಒಂಬತ್ತು ನೂರು ರೂಪಾಯಿಗೆ ಮಾರಾಟ ಆಗ್ಯದ ಇದು ನಿನ್ನೆ ಶುಕ್ರವಾರ. ಕಮಿಷನ್ ಮೊದಲೇ ಕಳೆದೇ ಹೆಚ್ಚಿಬಿಡ್ತಾರೆ ಅವ್ರು. ತೊಂಬತ್ತು ರೂಪಾಯಿ ಒಂಬತ್ತು ರೂಪಾಯಿಗೆ ಟೆನ್ ಪರ್ಸೆಂಟ್ ಕಮಿಷನ್ ಡಿಡಕ್ಟ್ ಮಾಡಿ ಬಿಲ್ ಮಾಡ್ತಾರೆ. ನಾವು ಅಧಿಕೃತವಾಗಿ ಅವ್ರ ಮೇಲೆ ದೂರು ಕೊಡುವಂಗೂ ಇಲ್ಲ. ಹ್ಯಾಂಗೆ ಕೊಡ್ತೀರಿ ನೀವು? ಹಿಂದೆ ಅಧಿಕೃತವಾಗಿ ಕಮಿಷನ್ ಕಾಲಮ್ದಾಗ ಮುರಿತಿದ್ವು, ನಾವು ದೂರು ಕೊಡ್ತಿದ್ವಿ ಯಾರಿಗೆ, ಇವ್ರು ಹಿಂಗೆ ಮಾಡ್ತಾರೆ against A P M C act ಅಂತ ಹೇಳಿ ನಾವು ಯಾರಿಗೂ ದೂರು ಕೊಡ್ಬೋದಿತ್ತು. ಇವತ್ತಿಲ್ಲ ಪರಿಸ್ಥಿತಿ. ಅದನ್ನು ಮುರಿದೇ ನಿಮಗೆ ಬಿಲ್ ಮಾಡಿ ಕೊಡ್ತಾರೆ ಯಾರೇ ಇರಲಿ. ಇದು ಇದೇ ಬರೇ ಬಿಜಾಪುರದಾಗಲ್ರಿ, ಇದು ಇಡೀ ಕರ್ನಾಟಕದಾದ್ಯಂತ ಇರ್ತಕ್ಕಂಥ ಈ ಸಮಸ್ಯೆ. ಇದನ್ನು ಅವರಿಗೆ ಅಧಿಕೃತವಾಗಿ ಮುರ್ಲಿಕ್ಕೆ ಹಚ್ಚ್ರಿ. ನಿಮ್ಮ ಎ ಪಿ ಎಮ್ ಸಿ ಆ್ಯಕ್ಟ್ನಾಗ ಅಥವಾ ಸರ್ಕಾರದವ್ರು ನೀವು ಅವರಿಗೆ ಇಷ್ಟು ಕಮಿಷನ್ ತೊಗೋಬೇಕು ಅಂತ ಅವಕಾಶ ಕೊಟ್ಟಿದ್ರೆ ಆನ್ ರಿಸಿಪ್ಟ್ ಮುರಿಸ್ರಿ. ಒಂದು ವೇಳೆ ಇಲ್ಲ ಅಂದ್ರೆ ಅದು ಅದು ಅದನ್ನು ಪೂರ್ತಿ ಈ ಈ ತಂತ್ರದಿಂದ ಮುರ್ಕೊಳ್ತಕ್ಕಂಥ ನಿಲ್ಲಿಸ್ರಿ. ಯಾಕಂದ್ರೆ ಭಾಳ ಹೆವಿ ಆಗ್ತದೆ. ಈಗ ನಮ್ದು ಐದೇ ನೂರು ಮಾರಿದ್ರು ಐವತ್ತು ರೂಪಾಯಿ ನಾವು ಅಲ್ಲಿ ಕಮಿಷನ್ ಕೊಡ್ಬೇಕು ಅವ್ರಿಗೆ. ಈ ಸ್ಥಿತಿ ಸ್ಥಿತಿಯೊಳಗೆ ಸಹಿತ ಅದಕ್ಕೆ ಶಿವಾನಂದ ಪಾಟೀಲರು ಈಗಾಗಲೇ ಏನು ಪ್ರಯತ್ನ ಮಾಡಿ ಅದನ್ನು ಯಶಸ್ವಿ ಕಂಡಿಲ್ಲ. ಅದನ್ನು ಯಶಸ್ವಿ ಆಗ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಅವರಿಗೂ ನಾ ಆಗ್ರಹ ಮಾಡ್ತೇನೆ. ಒಂದು ಈ ರೈತರ್ತಕ್ಕಂಥ ಎ ಪಿ ಎಮ್ ಸಿಗಳ ಸ್ವಚ್ಛತೆ, ಒಂದು ಈ ಕಮಿಷನ್ ಬಗ್ಗೆ ಶಿವಾನಂದ ಪಾಟೀಲರು ವಿಶೇಷ ಮುತುವರ್ಜಿ ವಹಿಸಬೇಕಂತ ಅವರಿಗೆ ಆಗ್ರಹ ಮಾಡ್ತೀನಿ. ಮುಖ್ಯಮಂತ್ರಿಗಳಿಗೆ ಮಾತ್ರ ಈ ಖರೀದಿ ವ್ಯವಸ್ಥೆಯನ್ನು ಸರ್ಕಾರದಿಂದ ಮಾಡಬೇಕು. ಈ ಜಿಲ್ಲೆಯಲ್ಲಿ ಇನ್ನೊಂದು ರೈತ ಹೋರಾಟ ಆಗಲಾರ್ದಂಗೆ ನೋಡ್ಕೋಬೇಕು ಈಗ. ಯಾಕೆ ನಾವು ಹಿಂದಿನ ಹಿಡಿದು ನೀವು ಭೀಮಾ ಹೋರಾಟ ನೋಡಿರಿ, ಕಬ್ಬಿನ ಹೋರಾಟ ನೋಡಿರಿ, ಅನೇಕ ಹೋರಾಟಗಳನ್ನು ಆಗಲಿಕ್ಕೆ ಕಾರಣ ಸರ್ಕಾರ ಆಗ್ಯಾವ. ಸರ್ಕಾರದ ಬೇಜವಾಬ್ದಾರಿ ಅಲಕ್ಷ್ಯದಿಂದ ಹಿಂದೆ ಹೋರಾಟಗಳಾಗ್ಯಾವ. ಈ ನೀರಾವರಿ ಹೋರಾಟ, ನಮ್ಮ ಭೀಮೆಯಿಂದ ಕೃಷ್ಣೆಯವರಿಗೆ ಪಾದಯಾತ್ರೆ, ಇವೆಲ್ಲ ಆದದ್ದು ಅದಕ್ಕೆ ಸರ್ಕಾರದ ನಿರ್ಲಕ್ಷ್ಯ. ಅದಕ್ಕೆ ನಾವು ಹದಿನಾಲ್ಕನೇ ತಾರೀಕಿನ ಮುಖ್ಯಮಂತ್ರಿಗಳು ಏನು ಬರ್ತಾ ಇದ್ದಾರೆ ಅವ್ರಿಗೆ ನಾವು ವಿಶೇಷವಾಗಿ ರೈತರ ಪರವಾಗಿ ಈಗಾಗಲೇ ಸಾಕಷ್ಟು ಹಣ್ಣಾಗೀವಿ, ನಮ್ಗೆ ರಾಜಕಾರಣ ಮಾಡೋ ಅವಶ್ಯಕತೆ ಇಲ್ಲ, ಹಣ್ಣಾಗೀವಿ. ನಮಗೆ ಇನ್ನೊಂದು ಹೋರಾಟ ಸಜ್ಜು ಮಾಡ್ತಕ್ಕಂಥ ಒಂದು ಇದನ್ನು ಸಂದರ್ಭ ನೀವಾಗೆ ತಂದು ಕೊಡಬೇಡ್ರಿ. ನಮಗೆ ಪ್ರಾರಂಭದಿಂದಲೇ ಇದನ್ನು ಮಾಡಿರಿ. ನಿಮಗೆ ಪ್ರಾರಂಭಿಕವಾಗಿ ಈಗ ನಾವು ಆಗ್ರಹ ಮಾಡ್ಲಿಕ್ಕಿದ್ದೆವು, ನೀವು ತಕ್ಷಣವೇ ಸಂಬಂಧಪಟ್ಟವ್ರದ್ದೊಂದು ಸಭೆ ಕರೆದು ಅದಕ್ಕೊಂದು ಕನಿಷ್ಠ ಒಂದು ನೂರು ಕೋಟಿ ರೂಪಾಯಿ ಇಟ್ಟರೆ ಸಾಕ್ರಿ.
ಮತ್ತು ಇದು ನಿಮ್ಗೆ ತೊಗರಿನ ನಾವು ಇವ್ರು ಕೇಂದ್ರ ಸರ್ಕಾರದವರಲ್ಲಿ, ರಾಜ್ಯ ಸರ್ಕಾರದವರಲ್ಲಿ ತೊಗೊಂಡು ಸ್ಟಾಕ್ ಇಡ್ತಿದ್ರು. ಆರಾರು ತಿಂಗಳು, ಏಳೇಳು ತಿಂಗಳು, ಎಂಟೆಂಟು ತಿಂಗಳು, ವರ್ಷಗಟ್ಟಲೆ ಸರ್ಕಾರ ದುಡ್ಡು ಒಂದು ಕಡೆ ಗುಂತಾವಣೆ ಆಗ್ತಿತ್ತು. ಇದು ಹಂಗಿಲ್ಲ. ಇವತ್ತು ಖರೀದಿ ಮಾಡಿದ್ರೆ ಅಂದ್ರೆ ಒಂದು ವಾರದಾಗ ನಿಮ್ಗೆ ರೀಪೇಮೆಂಟ್ ಆಗ್ತದೆ. ಇದು ಇಡುವ ವಸ್ತು ಅಲ್ಲಿದು, ತಕ್ಷಣವೇ ಮಾರಾಟ ಮಾಡ್ತಕ್ಕಂಥದ್ದು. ಈ ನಮ್ಮ ರಾಜ್ಯದಲ್ಲಿದ್ದಂತೆ ಉಳಿದ ಎಲ್ಲ ರಾಜ್ಯಗಳಲ್ಲಿಯೂ ಸಹಿತ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಇದೆ. ಕೆಲವೊಂದು ರಾಜ್ಯಗಳಲ್ಲಿ ಹಾಪ್ಕಾಮ್ಸ್ಗಳಿವೆ. ನೀವು ಸರ್ಕಾರದಿಂದ ಖರೀದಿ ಮಾಡಿರಿ, ಇನ್ನುಳಿದ ರಾಜ್ಯಗಳ ಜೊತೆ ಸಂಪರ್ಕ ಮಾಡಿ ಸರ್ಕಾರದ ಮೂಲಕ ಅಲ್ಲಿ ವಿತರಣೆ ಆಗ್ತಕ್ಕಂಥದ್ದು ಮಾಡಿ, ನಿಮ್ಗೆ ಈಸಿ ಅದ. ನೀವು ಪ್ರೈವೇಟ್ದವ್ರ ಕಡೆ ಯಾರ ಕಡೆ ಹೋಗುವ ಅವಶ್ಯಕತೆ ಇಲ್ಲ. ಮತ್ತು ಇದ್ರ ಜೊತೆಗೆ ನಿಮ್ಗೆ ಅದ್ರ ಜೊತೆ ಜೊತೆಗೇನೆ ಪ್ರೊಸೆಸಿಂಗ್ ಯೂನಿಟ್ಸ್ ಮಾಡಿ, ಸರ್ಕಾರದಿಂದ ಲಿಂಬು ಸಂಸ್ಕರಣೆ ಮಾಡಿ, ಮೌಲ್ಯವರ್ಧನೆ ಮಾಡಿ, ಅದು ಸರ್ಕಾರಕ್ಕೆ ಶಕ್ಯ ಅದ. ಕೋಲ್ಡ್ ಸ್ಟೋರೇಜ್ ಮಾಡಬೇಕು, ಪ್ರೊಸೆಸಿಂಗ್ ಯೂನಿಟ್ಸ್ ಮಾಡಿರಿ, ಪಿಕ್ಕಲ್ಸ್ ಫ್ಯಾಕ್ಟ್ರಿ ಮಾಡಿರಿ, ಉಪ್ಪಿನಕಾಯಿ ಕಾರ್ಖಾನೆಗಳನ್ನು. ಈಜಿ ಅದ ಇದು. ಇದಕ್ಕೇನು ದೊಡ್ಡ ಇನ್ವೆಸ್ಟ್ಮೆಂಟು ಸಾವಿರಾರು ಕೋಟಿ ರೂಪಾಯಿ ಬೇಕಂತೇನಿಲ್ಲ. ನಿಂಬೆ ಅಭಿವೃದ್ಧಿ ಮಂಡಳಿಗೆ ಒಂದು ನೂರು ಕೋಟಿ ರೂಪಾಯಿ ಕೊಟ್ಟರೆ ನೀವು ಇದನ್ನು ಜಾಗತಿಕ ಮಾರುಕಟ್ಟೆಗೆ ಸಹಿತ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಅವಕಾಶ. ನೀವು ರಸ ಮಾಡ್ಯಾರೇ ಎಕ್ಸ್ಪೋರ್ಟ್ ಮಾಡಿರಿ, ಅಥವಾ ನೀವು ಕಚ್ಚಾ ಲಿಂಬುನೇ ನೀವು ಎಕ್ಸ್ಪೋರ್ಟ್ ಮಾಡಿ. ನಾ ಇದನ್ನು ಎರಡು ಭಾಗಗಳನ್ನಾಗಿ ಮಾಡಿ ಎದಕ್ಕೆ ತಂದಿದಂದ್ರಿ, ಇದು ಏನದ ಪೂರ್ತಿ ಗಿಡದಾಗ ಹಣ್ಣಾಗಿ ಬಿದ್ದಿದ್ದು. ಇದಕ್ಕೆ ಭಾಳ ಆದ್ರೆ ಇನ್ನು ಮೂರ್ನಾಲ್ಕು ದಿನ ಅಟ್ಟೆ ಇದು ಕೀಪಿಂಗ್ ಕ್ವಾಲಿಟಿ, ಒಂದು ಮೂರ್ನಾಲ್ಕು ದಿನ. ಇದು ಇನ್ನೂ ಹತ್ತು ದಿವಸ ತಡೀತದೆ, ಇನ್ನು ಹದಿನೈದು ದಿವ್ಸಕ್ಕೆ ಮ್ಯಾಚ್ಯೂರಿಟಿ ಬರ್ತಕ್ಕಂಥದ್ದು ಅದು. ಈ ಮಾರ್ಕೆಟ್ನಾಗ ಇದಕ್ಕೆ ಮುನ್ನೂರು ರೂಪಾಯಿ ಇದ್ರೆ ಅದಕ್ಕೆ ಆರುನೂರು ಅದ ಈ ಸದ್ಯ ಪ್ರೆಸೆಂಟ್. ಅದಕ್ಕೊಂದು ಸ್ವಲ್ಪ ಅವಧಿ ಹೆಚ್ಚದ. ಈ ದೆಹಲಿ ಮಾರ್ಕೆಟ್ಗೆ, ಉತ್ತರ ಭಾರತದ ರಾಜ್ಯಗಳಿಗೆ ನಾವು ಕಳಿಸ್ಬೇಕಾಗಿತ್ತಂದ್ರೆ ಇಲ್ಲೇ, ಅಥವಾ ಎಕ್ಸ್ಪೋರ್ಟ್ ಮಾಡ್ಬೇಕಾದ್ರೂ ಸಹಿತ ಇಂಥದ್ದು ಬೇಕು ಮಾಲ. ಇದು ಇದು ಇಲ್ಲೇ ನಾವು ರಾಜ್ಯದಲ್ಲೇ ವಿತರಣೆ ಮಾಡ್ತಕ್ಕಂಥದ್ದು, ಮೂರ್ನಾಲ್ಕು ದಿನದೊಳಗೆ ಮಾರಾಟ ಮಾಡ್ತಕ್ಕಂಥದ್ದು. ಈ ರೀತಿ ನಿಮ್ಮ ಪ್ರದೇಶಕ್ಕೆ ರಫ್ತು ಮಾಡ್ಲಿಕ್ಕೆ ಅವಕಾಶ ಅದ.